ಮಾದರಿ ನೀತಿ ಸಂಹಿತೆ ಉಲ್ಲಂಘನೆ ಮಾಡಿರುವ davanagere ದಕ್ಷಿಣ ಕ್ಷೇತ್ರದ ಶಾಸಕ ಶಾಮನೂರು ಶಿವಶಂಕರಪ್ಪ ವಿರುದ್ಧ ಪ್ರಜಾಪ್ರತಿನಿಧಿ ಕಾಯ್ದೆ ಅಡಿ ದೂರು ದಾಖಲಿಸಿ ಸೂಕ್ತ ಕ್ರಮ ಜರುಗಿಸುವಂತೆ bjp ಮಾಜಿ ಜಿಲ್ಲಾಧ್ಯಕ್ಷ ಯಶವಂತರಾವ್ ಜಾಧವ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೊಸೆ ಪ್ರಭಾ ಮಲ್ಲಿಕಾರ್ಜುನ್ ಚುನಾವಣೆಯಲ್ಲಿ ಗೆಲುವು ಸಾಧಿಸುತ್ತಾರೆ. ನೀವು 1 ರೂಪಾಯಿ ಬೆಟ್ ಕಟ್ಟಿದರೆ ನಾನು 100 ರೂಪಾಯಿ ಕೊಡುತ್ತೇನೆ ಎಂದು ಜೂಜಿಗೆ ಪ್ರಚೋದನೆ ನೀಡಿದ್ದಾರೆ. ಇದು ನೀತಿ ಸಂಹಿತೆ ಉಲ್ಲಂಘನೆಯಾಗಿದ್ದು ಅವರ ವಿರುದ್ಧ ಚುನಾವಣಾ ಆಯೋಗ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ನಮ್ಮ davanagere ದಕ್ಷಿಣ ಕ್ಷೇತ್ರದ ಶಾಸಕರು IMA ಹಾಲ್ನಲ್ಲಿ ವೋಟಿಂಗ್ ಮಾಡಿ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಮಾಧ್ಯಮದ ಸ್ನೇಹಿತರು ಅವರನ್ನು ಚುನಾವಣೆ ಬಗ್ಗೆ ವಿಚಾರಣೆ ಮಾಡಿದಾಗ, ನಾವಾಗಲೇ ಪ್ರಭಾ ಮಲ್ಲಿಕಾರ್ಜುನ್ ಗೆದ್ದಿದ್ದಾರೆ 2 ಲಕ್ಷ ಲೀಡ್ನಲ್ಲಿ, ಯಾರಾದರೂ ಬೆಟ್ ಕಟ್ಟೋರಿದ್ದರೆ ಕಟ್ಬೋದು, ನೀವು 1 ರೂಪಾಯಿ ಕೊಡ್ರಿ, ನಾನು 100 ರೂಪಾಯಿ ಕೊಡ್ತೀನಿ ಅಂತಕ್ಕಂಥ ಒಂದು ಮಾತನ್ನು ಈಗಾಗಲೇ ಹೇಳಿರ್ತಕ್ಕಂಥದ್ದು ಎಲ್ಲ ಪತ್ರಿಕೆಯಲ್ಲೂ ಸಹಿತ ಬಂದಿರತಕ್ಕಂಥದ್ದು ಮತ್ತು ಸುದ್ದಿ ಮಾಧ್ಯಮದ TV ಚಾನಲಲ್ಲೂ ಬಂದಿರತಕ್ಕಂಥ ನಾವು ನೀವೆಲ್ಲರೂ ಗಮನಿಸಿದ್ದೀವಿ. ಇಷ್ಟೆಲ್ಲ ಆದರೂ ಸಹಿತ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾವುದೇ ರೀತಿ ಅವ್ರ ಮೇಲೆ ಕೇಸನ್ನು ದಾಖಲು ಮಾಡ್ದಲೆ ಅವರು ಕಣ್ಣು ಮುಚ್ಚಿ ಕೂತಿರೋದನ್ನು ನೋಡಿದರೆ ಇದು ಇಲ್ಲಿಯ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ಅವರು ಶಾಮೀಲಾಗಿದ್ದಾರೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಮನವಿಯನ್ನು ಅರ್ಪಿಸಿದ್ದೀವಿ. ಕೂಡಲೇ ಶಾಮನೂರು ಶಿವಶಂಕರಪ್ಪನವ್ರ ಮೇಲೆ ಕೇಸನ್ನು ದಾಖಲು ಮಾಡಬೇಕು, ಅವ್ರ ಮೇಲೆ ಏನೇನು ಕಾನೂನು ರೀತಿ ಕ್ರಮಗಳನ್ನ ಇದ್ದಾವೆ ಅವನ್ನೆಲ್ಲವನ್ನು ತಗೋಬೇಕು ಅಂತಕ್ಕಂಥ ಮಾತನ್ನು ಈಗಾಗಲೇ ನಾವು ಒತ್ತಾಯಪೂರ್ವಕವಾಗಿ ಮನವಿಯನ್ನು ಕೊಟ್ಟು ಬಂದಿದ್ದೀವಿ, ನಾವು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು. ನಾನು ಈಗಾಗಲೇ ಹೇಳ್ತಕ್ಕಂಥದ್ದು ಏನು ಅಂದರೆ, ಶಾಮನೂರು ಶಿವಶಂಕರಪ್ಪನವರು ತುಂಬ ಹಿರಿಯರು, ವಯಸ್ಸಿನಲ್ಲೂ ತುಂಬ ಹಿರಿಯರು, ರಾಜಕಾರಣದಲ್ಲೂ ಸಹಿತ ರಾಜಕಾರಣದ ಅನುಭವದಲ್ಲೂ ತುಂಬ ಹಿರಿಯರು. ಅವರಿಗೆ ಮಾತಿನ ಹಿಡಿತಾ ಇಲ್ಲ ಅಂತ ಅನ್ನಿಸ್ತತೆ ನನಗೆ ನೋಡಿದ್ರೆ. ಅವರಿಗೆ ಆಸೆ ದುರಾಸೆ ಭಾಳ ಆಗಿದೆ ಅಪ್ಪ ಮಕ್ಕಳಿಗೆ ಇಬ್ಬರಿಗೂ ಸಹಿತ ಅಂತಕ್ಕಂಥದ್ದು ಇಲ್ಲಿ ಎದ್ದು ಕಾಣ್ತಾ ಐತೆ. ಯಾಕೆ ಈ ಮಾತನ್ನು ಇಲ್ಲಿ ಹೇಳ್ತೀನಿ ಅಂತಂದು ಹೇಳಿದ್ರೆ, ಒಬ್ಬ ಲೋಕಸಭಾ ಸದಸ್ಯರು, ಅವ್ರ ಸಂಬಂಧಗಳು ಏನೇ ಇರಲಿ, ಒಬ್ಬ ಲೋಕಸಭಾ ಸದಸ್ಯರಿಗೆ ಯಾವ ರೀತಿ ಸಂಬೋಧನೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಸಾಮಾನ್ಯ ಜ್ಞಾನನೂ ಅವ್ರಿಗಿಲ್ಲ ಅಂತಂದೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.